ಹತ್ತಾರು ವರ್ಷ ಇರಬೇಕಾಗಿತ್ತು, ಅವರು ತೀರೋದ್ರು. ಆ ತೀರೋದಂಥ ಸಂದರ್ಭದಲ್ಲಿ ಅವರ ಕುಚುಕು ಅಂತಲೇ ಹೇಳ್ಬೇಕು, ಡಾಕ್ಟರ್ ಅಂಬರೀಷ್ ಅವರು ಭಾರಿ ಅವರು ಸಹ ನೊಂದ್ಬಿಟ್ರು. ಅವ್ರು ಇದ್ದಿದ್ರೆ ನಿಜವಾಗ್ಲೂ ಅವರು ಇನ್ನೊಂದಷ್ಟು ವರ್ಷ ಇರ್ತಿದ್ರು. ಅಂಥ ವ್ಯಕ್ತಿಯ ಹೆಸರಲ್ಲಿ ನಮ್ಮ ವಿಷ್ಣು ವಿಠಲ ಹೆಸರಲ್ಲೇ ವಿಷ್ಣು ವಿಠಲ ಅಂತ ಕಟ್ಕೊಂಡವ್ರೆ. ಮೊದಲಿಂದಲೂ ಸಹ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ನನಗೆ ಭಾರಿ ಖುಷಿ ಆದ್ದು ಅಂದರೆ ಈ ಆಟೋ ಚಾಲಕರ ಸಂಘದಲ್ಲಿ ಒಂದು ವಿಷ್ಣು ವಿಠಲ ಅಂಡ್ ಟೀಮ್ ಏನೈತೆ, ಕಡಿಮೆ ಆದಾಯ ಇದ್ರೂ ಸಹ ಕೊರೋನಾ ಟೈಮಲ್ಲಿ ಯಾರ್ಯಾರು ಬೀದಿಗೆ ಬರ್ದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರು ಬಡವರವ್ರೆ ಅವ್ರ ಹತ್ರ ನೀನು ಏನು ಏನು ಕೇಳ್ಕತಿ ಅಂತ ಹಿರೇಮರಳಿ ಆಟೋ ಸ್ಟ್ಯಾಂಡ್ಗೆ ನೆರಳು ವ್ಯವಸ್ಥೆ, ಇಲ್ಲಿರ್ತಕ್ಕಂಥವ್ರಿಗೆ ನೆರಳು ವ್ಯವಸ್ಥೆ ನೀನು ಕೇಳ್ಕೋಬೇಕು ಅಂತ ನಾನೇ ಹೇಳ್ದೆ, ಇಲ್ಲ ಇಲ್ಲ ನನ್ನ ಮನ್ಸಲ್ಲದೆ ಅಂತ. ಯಾಕೆಂದ್ರೆ ಪುಟ್ಟರಾಜಣ್ಣ ಕಂಡ್ರೆ ಆತ್ಮೀಯ ಜಾಸ್ತಿ ಆತ್ಮೀಯತೆ, ಪುಟ್ಟರಾಜಣ್ಣ ಕಂಡ್ರೆ ಭಯನೂ ಅವನಿಗೆ, ಯಾಕೆ ಕೇಳೋದನ್ನು ಸುಮ್ಮನೆ ಆಗ್ಬಿಡ್ತಾನೆ. ಅದರಿಂದ ಮಾಜಿ ಶಾಸಕರು ಅವರು ಅಧಿಕಾರ ಇರಲಿ ಬಿಡ್ಲಿ, ಅವರು ದಯವಿಟ್ಟು ಇಲ್ಲಿ ಒಂದು ನೆರಳಿನ ವ್ಯವಸ್ಥೆ ಮಾಡಬೇಕು ಅಂತ ಈ ಒಂದು ವಿಶ್ವ ವಿಷ್ಣುವರ್ಧನ್ ಅವರ ಸ್ಮರಣೆ ನಾನು ಕೇಳ್ಕೊತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ.
ಕ್ಷೇತ್ರದಲ್ಲಿ ಆರಾಧ್ಯ ದೈವವಾಗಿದ್ದಂಥ ವಿಷ್ಣುವರ್ಧನ್ ಸರ್ ಅವರು ನಮ್ಮನ್ನು ಹಗಲು ಇವತ್ತಿಗೆ ಹದಿನೈದು ವರ್ಷ ಕಳೀತಾ ಇದ್ದರು. ಅವ್ರ ದೇಹ ಅಷ್ಟೇ ಸ್ವರ್ಗಕ್ಕೆ ಹೋಗಿದೆ. ಅವರ ನಟನೆಯ ಒಂದೊಂದು ಕ್ಷಣ ಇವತ್ತು ನಮ್ಮ ಬದುಕಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನ ನಾವು ಕಂಡಿದ್ದೇವೆ. ಅವ್ರು ಮಾಡಿದಂಥ ಒಂದೊಂದು ಸಿನಿಮಾ ನಿಜವಾಗ್ಲೂ ಇವತ್ತು ಈ ಸಮಾಜವನ್ನು ಪರಿವರ್ತನೆ ಮಾಡುವಂಥ ಮಟ್ಟದಲ್ಲಿ ಅವರ ನಟನೆ, ಅವರ ಅಭಿನಯ, ಅವರ ಚಲನಚಿತ್ರಗಳು ಅಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದ್ವು. ಮಂಜಣ್ಣವ್ರು ಹೇಳಿದ ಹಾಗೆ ವಿಷ್ಣು ವಿಠಲ ಅವರ ಒಂದು ನೇತೃತ್ವದಲ್ಲಿ ಎಲ್ಲರೂ ಸ್ನೇಹಿತರು ಪಾಂಡವಪುರದಲ್ಲೇ ಒಂದು ವಿಶೇಷವಾದಂಥ ಅವರ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ದಿನಗಳನ್ನು ನಾನು ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ಸಚಿವನಾಗಿ ಕಂಡಿದ್ದೇನೆ. ಅವ್ರು ಮಾಡುವಂಥ ಒಳ್ಳೆಯ ಕೆಲಸಗಳಲ್ಲಿ ಯಾವಾಗಲೂ ನಾನು ಸದಾ ಇರ್ತೇನೆ. ಇವತ್ತು ಅವರ ಒಂದು ಏನು ಅವ್ರನ್ನ ಮೈಸೂರಿನಲ್ಲಿ ದೊಡ್ಡ ಮಟ್ಟದ ಒಂದು ಅವ್ರು ಆರಾಧಿಸುವಂಥ ಏನಪ್ಪ ಮಾಡ್ತಿರೋದು ಈಗ ಅಲ್ಲಿ ಸ್ಮಾರಕವನ್ನು ಸರ್ಕಾರದವರು ಈಗ ಅತಿ ಹೆಚ್ಚಿನ ಆಸಕ್ತಿ ತಗೊಂಡು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅದು ಲೋಕಾರ್ಪಣೆ ಲೋಕಾರ್ಪಣೆ ಆಗಬೇಕು. ವಿಶೇಷವಾಗಿ ಅವರು ನಮ್ಮೂರಿನ ಸುಪುತ್ರರು, ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿಯ ಮನೆದೇವರು ಅವ್ರಿಗೆ. ದೇವೇಗೌಡಾಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ವಿಶೇಷ ವಿಮಾನದಲ್ಲಿ ದೆಹಲಿಯಿಂದ ಬಾಂಬೆಗೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ವಿಷ್ಣುವರ್ಧನ್ ಸರ್ ಅವರು ಮತ್ತು ಅಂಬರೀಷ್ ಅಣ್ಣವರು, ಕುಮಾರಣ್ಣವರು ನಾವೆಲ್ಲರೂ ಇದ್ದಾಗ ಹೇಳ್ತಾ ಇದ್ರು, ಆ ಮೇಲ್ಕೋಟೆ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಪುಟ್ಟರಾಜು ಅಂತೇಳಿ. ನಾನು ಶಾಸಕನಾಗಿ ಬಂದ ಮೇಲೆ ಅವರ ಅನಿಸಿಕೆಗೆ ತಕ್ಕಂತೆ ಮೇಲ್ಕೋಟೆಯ ಪುಣ್ಯಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂಥ ಒಂದು ಪ್ರಯತ್ನ ಮಾಡಿದಂಥ ಹಿನ್ನೆಲೆಯಲ್ಲಿ ಅಲ್ಲಿಗೆ ಒಂದು ವಿಶೇಷತೆ ಬಂದಿದೆ. ಅದಕ್ಕೆ ಕಾರಣ ಬಹುತೇಕ ವಿಷ್ಣುವರ್ಧನ್ ಸರ್ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಹೆಸರಿನಲ್ಲಿ ಇನ್ನೂ ಅತಿ ಹೆಚ್ಚಿನ ಕಾರ್ಯಕ್ರಮಗಳು ನಡೀಲಿ, ಸದಾ ಅವ ನಾನು ವಿಷ್ಣು ವಿಠಲ್ ಅವರ ಮತ್ತು ಅವರ ಸ್ನೇಹಿತರ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆಸಿ ನಿಮ್ಮನ್ನೆಲ್ಲ ನೋಡುವಂಥ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.